ಮಗನ ಪ್ರಶ್ನೆ ಇರೋ ಭಾಳ ಜಾಗೃತಿ ಆಗಿರ್ಬೇಕು ನೋಡ್ರಿ. ಅಂದ್ರೆ ನಕಲು ಕಟ್ಟ್ಯಾರ ಹೇಳ್ರಿ ಇದು.
ಆ ಹೆಣ್ಣು ಮಗಳಿಗೆ
ಹೇಳ್ರಿ.
ಒಬ್ಬಕ್ಕಿಗೆ
ಹ್ಞೂ ರೀ.
ರಾತ್ರಿ ಸೊಪ್ಪುನದಾಗ
ಹ್ಞೂ ರೀ.
ಬಂದು ಬಂದು ಕುಣಿದಾಡೋದು ಆಕಿಗೆ ಪಸಂದ್ ಡೈರೆಕ್ಟ್ ಕಾಣ್ತದೆ.
ಹ್ಞೂ ರೀ. ಹೌದೇನ್ರಿ?
ಅವ್ರು ಹೇಳ,
ಹೇಳ್ರಿ.
ಅವ್ರ ಮನಿ
ಹ್ಞೂ.
ಅಮಾಸಿಗೆ ಮಾಡಿಸ್ಕೊಂತಾರೋ ಯಾವಾಗ ಮಾಡಿಸ್ಕೊಂತಾರೋ, ಕೌಕಟ್ಟು ಮಾಡಿಸ್ಕೋಬೇಕು.
ಹ್ಞೂ. ಹ್ಞೂ ರೀ.
ಅಮಾಸಿಗೆ ಬಂದು ಆಶೀರ್ವಾದ ಕಾಯಿ ಊದು ಕಟ್ಟಬೇಕು. ಆ ಥರ ಮಾಡಿದ್ರೆ ಆಕಿಗೆ ಆರಾಮ.
ಅಜ್ಜನ ವಚನ ಪಾಲಿಸ್ತಾರ?
ಒಬ್ಬಾಕಿಗೆ ಇನ್ನೊಬ್ಬಾಕಿ ಬಂದವಳು
ಹ್ಞೂ. ಇನ್ನೊಬ್ರು ಯಾರ್ರಿ? ಹೇಳ್ರಿ.
ಆಕಿಗೆ
ಹೇಳ್ರಿ.
ಎಲ್ಲ ದವಾಖಾನೆ ಮುಗ್ದಾವ,
ಹ್ಞೂ ರೀ.
ರೊಕ್ಕ ಜಗ್ಗ ಹಾಕಿ ಹಾಕಿ
ಹ್ಞೂ.
ಕಡೆ ಕಿಲ್ಲಿ ಬಂದ.
ಹೌದಲ್ಲಮ್ಮ? ಹೌದಂತ.
ಅವರು ಮನಿಯಾಗನ
ಹ್ಞೂ.
ಒಂದು ದುರ್ಮರಣ
ಹೌದಾ?
ಅದು ಬರ್ಕೊಂಡು ಆ ಮನೆಯನ್ನು ಬಿಗುಬಂದ್ ಮಾಡಿ ಕೌಕಟ್ಟು ಮಾಡಿಸ್ಬೇಕು.
ಹ್ಞೂ.
ಆ ಹೆಣ್ಣು ಮಗಳು 21 ದಿವಸ ಮುಗ್ದ
ಅಷ್ಟು ಮಾಡ್ಕೊಂತೀರ?
ಥರ ಮಾಡ್ಕೊಂತೀವಂದ್ರೆ ನಾಳೆ ಅಮಾಸಿ ಬಂದು ಆಶೀರ್ವಾದಕ್ಕೆ ಇವು
ಹ್ಞೂ. ಕಟ್ಟ ಅದ ಗಟ್ಟಿಯಾಗಿ ಹೇಳೋಣ.
ಸ್ವಲ್ಪ
ಹೇಳಿ ಬಾಯ್. ಹೇಳ್ರಿ ಮಂದಿ. ಇದು ನೆಮ್ಮದಿಗಳು ಏನದಾವ ಅದು ಕಡೆ ಬರಲಿ, ವಿಚಾರ ಮಾಡೋಣ. ಹ್ಞೂ. ಕುಂದ್ರ ಹೇಳ್ರಿ ಮುಂದೆ ಹೇಳ್ರಿ. ಹ್ಞೂ.
ಒಂದಿಬ್ಬರು
ಹ್ಞೂ.
ದೇವ್ರ ಕುದುರೆಗಳು ಬಂದಿದ್ದು ನೋಡಪ್ಪ.
ಹ್ಞೂ ರೀ.
ಹೌದು.
ಅಜ್ಜ
ಹೇಳ್ರಿ.
15 ವರ್ಷ ಆತು ನಾ ದೇವ್ರ ಹೊರಕತ್ತಿ
ಹ್ಞೂ ರೀ.
ಅದಿರೇನಿಲ್ಲಪ್ಪ.
ಅದೇ ರೀ.
ಎಲ್ಲಿ ಕುಂತೀರಿ? ಹ್ಞೂ.
ಅದಕ್ಕಾಗಿ ಅಜ್ಜಿ ಹೇಳಿ ನಿಮ್ಗೆ
ಇದನ್ನ ಮಾಡಿಕೊಡ್ತೀನಿ, ಮಾಡಿಸಿ ಇದು ಮಾಡಿಸಿ ಇದು ಮಾಡ್ರಿ ಅಂತ ಹೇಳ್ಯಾರ.
ಅದನ್ನು ಮಾಡ್ಕೊಂತೀರಾ?
ಅದು ನಿಗದ ಆತಪ್ಪ ಮಾಡ್ತೀವಿ ಅಜ್ಜ, ಮತ್ತು ವಜ್ಜೆ ಆತಪ್ಪ ಮತ್ತು ಆಗಲ್ಲ ನಮ್ಮ ಕೈಲಿ.
ಏ ಒಂದು ವಚನ ಕೊಡೋಣ.
ತಗೊಂಬಂದೆ
ಹೇಳ್ರಿ.
ಸ್ವಲ್ಪ ಕೊಡು.
ಮಾತಾಡೋ ಪ್ರಶ್ನೆ ಏನದಾವ ಅದೆಲ್ಲ ನೋಡಿಕೊಂಡು ಉತ್ತರ ಕೊಡಬೇಕು. ಇದು ದೇವರು ಜನರು ಅನ್ನೋದು ನಿಮ್ಗ ಇದು ಇಲ್ಲ.
ಅಜ್ಜ
ಹೇಳ್ರಿ.
ಬೇಕಾತು ಮೆರಿಬೇಕಾದ್ರೆ ಅದು ಖರ್ಚು ಬರ್ತೈತೆ ಅಂತ ಹೇಳಿದ.
ಹ್ಞೂ ರೀ.
ಅದಕ್ಕೆ ಅವ್ರು ಹೆದರಿ ಬಿಟ್ರು.
ಎಲ್ಲ ನಿಮ್ಗೆ ಗೊತ್ತಲ್ಲ.
ಅವ್ರು ಅಂಥವ್ರಿಗೆ ಏನೈತಿ,
ಏನು ಮಾಡ್ತಾರೋ.
ಪ್ರಸಾದ ಕೊಟ್ಟು
ಆಯ್ತು ಆಯ್ತು, ಮತ್ತೆ ಹೇಳೋ ಪ್ರಕಾರ ನಡ್ಕೊಂಡು ಮಾಡಿ ಈಗ.
ಕಳಿಸಿಬಿಡು.
ಹ್ಞೂ.
ಜಗತ್ತು ತುಂಬ ಈ ಕುದುರೆ ಸವಾರಿ ಇನ್ನು ನಾಳೆ ಅಮಾಸಿ ನೋಡಿ ಅಂತ ಪಾಡಿ ಆ ಥರ ಹೆಚ್ಚಕ್ಕವು. ಯಾರು ಏನ ಒಂದು ನಿಯತಿಲಿಂದ ನಡ್ಕೊಂತಾರ, ಹೇಳಿದ್ದು ಏನು ಪಾಲಿಸ್ತಾರ, ಅವ್ರ ಹಿಂದೆ ನಾವು ಇದ್ದೇವೆ. ಪ್ರಮಾಣ
ಹೇಳ್ರಿ.
ಈ ನೈನಾಪುರದಾಗಿಂದ
ಹಾಂ ರೀ.
ತಾಯಿ ಮಗುನು ಬಂದ.
ಹಾಂ ರೀ. ಹೇಳ್ರಿ.
ಆ ಹುಡುಗ
ಹ್ಞೂ.
ಎಲ್ಲ ದವಾಖಾನಿನೂ ಮುಗುದತಿ,
ಹ್ಞೂ.
ದೇವರಿಗೆ ಅಡ್ಡಾಡೋದು ಮುಗುದತಿ.
ಹಾಂ.
ಎಲ್ಲಿ ಅಡ್ಡಾಡಿದ್ರು
ಹಾಂ.
ಅವ್ರಿಗೇನು ನಿವಾರಣೆ ಆಗಿಲ್ಲ.
ಹ್ಞೂ ರೀ.
ಅವ್ರಿಗೆ ಒಂದೇದ್ದು ಅವ್ರ ಮನೆತನಕ
ಹಾಂ.
ದಿವಸ ಎದ್ದುಗಳಕ್ಕ ನಮ್ಮ ಇಬ್ಬರು ತಂಗ್ಯಾರ ಅದಾರ ಅವ್ರು ಇದ್ರ
ಹಾಂ. ಅದಾರೇನ್ರಿ?
ಅದಾರ.
ಹ್ಞೂ, ಲಕ್ಷ ಕೊಡ್ರಿ ಮತ್ತೆ.
ಅವರು ಇವ್ರಿಗೆ ಕಾಲು ಕಸಪ್ಪ
ನೋಡಿ.
ಟ್ಯಾಟಿನೂ ಮಾಡ್ತಿದ್ರು ಆ ಮನಿಯೊಳಗ.
ಹ್ಞೂ.
ಅದು ಸುದ್ದಿ ಇಲ್ಲ. ಎಲ್ಲಾದು ಮಿಕ್ಕಿಂದ ಎಲ್ಲಾದು ಮುಗುದಿಂದ ಈಗ ಮಾಡ್ತೀವಿ ಅಂತೇಳಿ ಬಿಟ್ರಪ್ಪ.
ಹ್ಞೂ ರೀ.
ಅವ್ರು ಹೇಳ ಆ ಹುಡುಗ
ಹೇಳ್ರಿ. ಹ್ಞೂ.
ನಾನ ಸ್ವಪ್ನದೊಳಗ 3-4 ಸಲ ಹೋಗೀನಿ.
ಹ್ಞೂ ರೀ.
ಅದನ್ನ ಕೇಳ್ಬೇಕು ನೀವು ಪ್ರಶ್ನೆ ಕರೆಯುವ ಸುಳ್ಳು.
ಹೌದಲ್ರಿ?
ಹೌದಾ ಸರ್?
ಎಷ್ಟು ಸಲ ಬಂದಾರ ಅಜ್ಜಾರು?
ಒಂದು ನಾಲ್ಕೈದು ಸಲ ಬಂದ.
ಯಾವ ರೂಪದೊಳಗೆ ಈಗ ನಾನು ನಿಂತಿನಿದ ರೂಪದೊಳಗ ಬಂದೀನಿ, ಎಳ್ಕೊಂಡ್ ಬಂದೀನಿ, ಸವಾರಿ ಕೊಟ್ಟೀನಿ.
ಹೌದಾನ?
ಹ್ಞೂ, ಹೌದಾ ಸರ್.
ಹೌದಾ ಸರ್? ಮತ್ತೆ ನೀವು ಹಂಗೆ ಇದು ಮಾಡಕ್ಕೆ ಬರುತ್ತೆ?
ತಮ್ಮನ್
ಹೇಳ್ರಿ
ಆ ಹುಡುಗ ದೇವ್ರ ಸಿಕ್ಕೈತಿ.
ಹ್ಞೂ ರೀ.
ಅದು ಈ moharam
ಹ್ಞೂ ರೀ.
ಏನನ್ನೋದು ಗೊತ್ತಾಗತ್ತ. ಆಕಿ ನಮ್ಮ ತಂಗಿಯರ ಅದನ್ನು ಕಟ್ ಹಾಕ್ಯಾರ, ತಟಸ್ಥ ಮಾಡಿ
ಆತದ ನಿನ್ನ ಕಡೆ ಬಿದ್ದರ.
ಆಕಿ ನಮ್ಮ ತಂಗಿಯರಿಬ್ರು ಕೂಡಿ ಪರ್ಮಿಷನ್ ಕೊಟ್ರ ಈ ವರ್ಷ ಮೊಹರಂದಾಗ ಗೊತ್ತಾಗ.
ಹ್ಞೂ. ಅದು ಬಿಡದೆ ಜೋಡ, ನೀವು ಜೋಡ ತಗೊಂತೀರ ಮಾಡಿ.
ನಾಳೆ ಅಮಾಸಿ ನಮ್ಮ ದರ್ಗಾ ಹತ್ತಾಗ.
ಹ್ಞೂ, ಆಮೇಲೆ ಬರ್ರಿ.
ಹಾಂ, ಆಯ್ತು, ಬರ್ತೀರಾ ಸರ್?
ಹ್ಞೂ.
ದರ್ಗಾ ಹತ್ತಿ ಆಶೀರ್ವಾದ ಕಾಯಿನ ತಗೊಂಬ.
ಹಾಂ. ಹ್ಞೂ.
ಮತ್ತೆ ನಾವು ಎಷ್ಟೊತ್ತಿದ್ರು ನಾಳೆ ಉಗಾದಿಗೆ, ಉಗಾದಿಲಿಂದ ವರ್ಷ ನಾಲ್ಕ ಕಾಲಿಂದ ಏಟಾಗೋದಕ್ಕೂ ನಾವು ಮಾಡ್ಕೊಂತ ಹೋಗ್ತೀವಿ. ನಮ್ಮನ್ನು ಚಂದ ಇಡ ಅಂತ ಬೇಡ್ಕೊ
ಹಾಂ, ಬೇಸ್ಕೊಂತೀವಿ ಸರ್.
ತಗೊಂಡ್ರೆ.
ಹಾಂ, ಮಾಡ್ತೀರಿ ಸರ್.
ಮಾಡ್ತೀವಿ.
ಸ್ವಲ್ಪ ಕೊಟ್ಟು.
ಉಗಾದಿಲಿಂದ ಮಾಡ್ತೀವಿ.
ಹ್ಞೂ, ಹಾಂ, ಮಾಡಿ ಮಾಡಿ ಬರ್ರಿ, ಪ್ರಸಾದ್ ತಗೋರಿ. ನೀವು ಕೇಳ್ಕೊಂಡು ಎಂದೆಂದು ಮರಿಬಾರ್ದು. ಹೇಳ್ರಿ ಮುಂದೆ ಅವರು ಏನು ವಚನ ಕೊಟ್ಟಿರ್ತಾರೆ ಅದನ್ನ ಒಟ್ಟು ಪಾಲಿಸಿದ್ರೆ ನೀವು ಶಿಕ್ಷೆ ಸಿಕ್ಕಿರಿ. ಕುಂದ್ರಿ, ಹೇಳ್ರಿ ಮುಂದೆ.
ಬೆಟಗೇರಿ ಹೆಣ್ಣು ಮಗಳು ಒಬ್ಬಾಕಿ ಗಂಡ
ನಡಿಯಮ್ಮ, ಕುಂದ್ರ. ಹ್ಞೂ, ಹೌದು, ಬಂತು ಹೇಳ್ರಿ.
ಹ್ಞೂ.
ಗಂಡ ಸೇರುವಲ್ಲ.
ಹ್ಞೂ.
ನಾವೊಮ್ಮೆ ಸುದ್ದು ಮಾಡುವುದಿತ್ತಪ್ಪ, ನಾವು ಮಾಡೀವಿ.
ಹ್ಞೂ.
ಈಗ ಹೇಳ್ರಿ ಅವ್ರಿಗೆ,
ಹೌದು.
ಮೊನ್ನೆ ಸಲ ಈಕಿ ಓಡಿ ಹೋಗಿದ್ಲು ಜಗ ಬಿಟ್ಟ.
ಚಲೋ.
ಈ ಸದ್ಯಕ್ಕ ಅವರಿಬ್ಬರು ಓಡಿ ಹೋಗೋರ ಯಾವ್ದಪ್ಪ ಅಂತೀರಿ ನೀವು?
ಬ್ಯಾಡ ಅಜ್ಜ, ನಮ್ಗೆ
ಎಲ್ಲದೂ ಸುದ್ದಿ ಮಾಡಜ್ಜ, ನಿನ್ನ ಕೈಯಾಗ ಐತಿ. ತಟಸ್ ಮಾಡು.
ನಾ ಇದ್ದ ಸಂಗತಿ ಇದ್ದ ಪ್ರಶ್ನೆ ಇದ್ದಂಗೆ ಹೇಳಕತ್ತೀನಿ.
ಹೇಳಿರಿ ಹೇಳಿರಿ ಅಜ್ಜ, ಮತ್ತೆ ಆಡ್ದೆ ಬಂದು ಅವನ್ನ ತಟಸ್ ಮಾಡ್ರಿ ಅವನು.
ಈಗ ನಿನ್ನ ನಂಬ್ಯಾಳ ಅಜ್ಜ.
ಮತ್ತಂಥವು
ಆ ದೇವ್ರು ಏನು ಹೇಳಿಲ್ಲಲ್ಲ ನಮಗ hebballi ajja
ಎಲ್ಲ ಏನ ತಪ್ಪು ಮಾಡ್ಯಾರ.
ಅಂತ ನನಗೆ ಶಬ್ದ ಬರ್ಬಾರ್ದು
ಬರೋದಿಲ್ಲ.
ಇಲ್ಲ.
ಅದರಿಂದ ಒಂದು ಕುಂತಾರೆ.
ಹೇಳ.
ಹೇಳ್ರಿ.
ಮತ್ತ ಅದನ್ನು ಇಷ್ಟು ದಿನದ ಒಳಗೆ ಹೊಕ್ಕಾರ ಅನ್ನೋದು ಕೊಡ್ತೀನಿ ನಾನು.
ಬ್ಯಾಡ ಅಜ್ಜ, ನಮ್ಗೆ ನಂಗೆ ಬೇಕು.
ಮೂರು ಮಕ್ಕಳು ಅದ ನಂಗೆ.
ಅಲ್ಲ, ಇರಲಿ, ನಾವು ದೈನೇಶ್ ಬಿಡ್ತೀವಿ ಆಜಗ, ನೀವು ದೈನೇಶ್ ಬಿಡಬೇಕು.
ಕಮನ್
ಹೇಳ್ರಿ.
ಈ ಅಜ್ಜನ್ ಕೂಡ
ಹ್ಞೂ.
ಭೇಟಿಯಾಗನ್ನು ಏನು ಮಾಡಿಕೊಡ್ತಾನ ಮಾಡಿಸುವನ್ನ.
ಹ್ಞೂ ರೀ.
ಗಂಡ ಬಂದು ಮನೆಗೆ ಹೋಗುವ ಒಳಗೆ ಹೋಗ್ಬೇಕು.
ಮಾಡಿ ಅಜ್ಜ.
ಒಳಮಗ್ಗಲ ಒಂದೇ ಬಾಗಲ್ದಾಗ
ಹ್ಞೂ ರೀ.
ಒಂದು ವಸ್ತು ಹುಕ್ಕೋಬೇಕು,
ಹ್ಞೂ ರೀ, ಮಾಡ್ತಾರೆ.
ಒಂದು ತಾವೀದ ಕಟ್ಕೋಬೇಕು.
ಆಯ್ತು ಅಜ್ಜ, ಮಾಡ್ತಾರೆ.
ಅಮಾಸಿ hebballi ದರ್ಗಾಕ್ಕೆ ಹತ್ಬೇಕು.
ಹಾಗೆ ಅಜ್ಜ, ಬರ್ತೀನಿ.
ಹ್ಞೂ.
ಮತ್ತೆ ಹತ್ತಿಕ್ಕಂದ್ರೆ ನನಗೂ ನೀಗುದಿಲ್ಲ.
ಇಲ್ಲ ಅಜ್ಜ, ಬಂದಿನ ಮನೆ ಅಮಾಸಿನೂ ಬಂದಿನಿ ಅಜ್ಜ.
ಬಂದರೆ ಭೇಟಿಯಾಗಿಲ್ಲ, ಈಗ ಹೇಳ್ತಾರೆ, ಅದು ಮಾಡ್ರಿ.
ಹಾಂ, ಬರ್ತೀನಿ.
ಹ್ಞೂ.
ಇದನ್ನು ಮಾಡ್ಕೊಂಡಿಂದ ಸತ್ಕೋ.
ಹ್ಞೂ. ಚೆನ್ನಾಗಿ ಕೊಟ್ಟಾರ ಅವರು.
ನಾಳೆ ಗುರುವಾರ ಎಷ್ಟೊತ್ತಿದ್ರು ಮಾಡ ಹೋಗ್ಕೋಬೇಕ.
ಮಾಡ್ಕೋಬೇಕು. ನಾಳೆ ಗುರುವಾರ ದಿವಸ ಅದನ್ನ ನೇಮ ನಿತ್ಯ ಕಟ್ಟಿ ಹೇಳ್ತೀವಿ.
ಹಾಂ. ಹಾಂ.
ಅಜ್ಜ ನಾಳೆ ಬರಲಿ.
ಹಾಂ.
ಆಯಪ್ಪ, ಹೇಳ್ರಲ್ಲ.
ಈ ಹುಲಕಾಟಿ ಒಬ್ಬ ಬಂದಾನ, ಅವನ ಮಗ ಒಬ್ಬಾಕಿ ಗಂಡು ಬಿದ್ದಾಳ.
ಯಾರು ಬಾವ?
ಅದನ್ನು ಬಿಡಿಸ್ಬೇಕು.
ಹೌದಾ ಇದು ಪ್ರಶ್ನೆ?
ಸುಮ್ಮನೆ.
ಹೇಳ್ರಿ ಅಜ್ಜ.
ಅದು ಇವರಿಗೆ ಗೊತ್ತಾಗಿ 3 ದಿವಸ ಆತಪ್ಪ.
ಹ್ಞೂ.
ಅದು ಭಾಳ ದಿವಸ ಆಯ್ತು.
ನೋಡ್ರಿ.
ಅದನ್ನ ಕಡ್ಡಾಯವಾಗಿ ನಿನ್ನ ಬೂದಿ ನಂಬುತ್ತೀನಪ್ಪ, ನೀ ಹೆಂಗೆ ಹೇಳ್ತಿ ಹಂಗ ಮಾಡ್ಕೊಂತೀನಿ.